ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿ ಪ್ರಥಮ ಭಾಷೆ Kannada ಪದ್ಯ ನಾಲ್ಕು ಬಲಿಯನಿತ್ತೊಡೆ ಮುನಿವೆಂ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ನೆಗಲ್ದ ಪ್ರಸಿದ್ಧ, ಬೆಸಸೆ ಆಜ್ಞೆ ಮಾಡಲು, ಪಿಡಿ ಹಿಡಿ, ದೆಸೆ ಬಗ್ಗೆ, ಪುರುಳ್ ಸ್ವಲ್ಪ, ಪರಿವೀಕ್ಷಿಸಿ ಆಲೋಚಿಸಿ, ತಲ್ಲಣ ತಳಮಳ, ಭವ ಜನ್ಮ, ನಿಶ್ಶಂಕೆ ಸಂಶಯವಿಲ್ಲದ ಭಯವಿಲ್ಲದ, ನಿವಾರಣೆ ಪರಿಹಾರ, ಕದಂಬ ಸಮೂಹ, ಬೆರಗು ವಿಸ್ಮಯ, ಲೋಚನ ಕಣ್ಣು, ಗೋಚರ ಕಾಣು, ಬಂಧಿಸಿ ನಮಸ್ಕರಿಸಿ, ನೆರೆದ ಸೇರಿದ, ನೆರೆ ಚೆನ್ನಾಗಿ, ಸ್ರಜ ಹೂಮಾಲೆ, ತಂಡುಲ ಅಕ್ಕಿ, ಚರು ಹವಿಸ್ಸು, ವ್ರಜ ಸಮೂಹ, ತಿರೋಹಿತ ಮಾಯವಾಗು, ಅನುಜೆ ಸಹೋದರಿ, ವಿಭು ಪ್ರಭು, ಲಾಲಿಸು ಮುದ್ದಿಸು, ಒಡರಿಸೆ ಉಂಟಾಗಲು, ಮಡಗು ಅಡಗಿಸು, ಏನಂಗಳ್ ಪಾಪಕೃತ್ಯಗಳು, ಅಲ್ಕಿ ನಾಚಿ, ದಿವಂ ಸ್ವರ್ಗ, ಕಲಿ ಕಲಿಪುರುಷ, ಮೂದಲಿಸು ಹಂಗಿಸು. ಮುಂದಿನ ಭಾಗ ಸಾರಾಂಶ. ಅಭಯರುಚಿಯು ಮಾರಿದತ್ತನನ್ನು ಕುರಿತು, ನಾನು ಅಭಯರುಚಿ ಕುಮಾರ, ಇವಳೇ ನನ್ನ ನೆಚ್ಚಿನ ಸಹೋದರಿ ಅಭಯಮತಿ. ನಾನಾ ರೀತಿಯ ಕರ್ಮಗಳಿಂದ ನಾವು ಹೀಗಾಗಿದ್ದೇವೆ. ನೀನು ಇನ್ನೇನು ಕೇಳುವೆ ಮಾರಿದತ್ತ ಮಹಾರಾಜ ಎಂದನು. ನಮ್ಮ ಗುರುಗಳು ಇಂದು ಭಿಕ್ಷೆ ಮಾಡಿಕೊಂಡು ಬರಲು ಅಪ್ಪಣೆ ಮಾಡಿದರು. ಅದರಿಂದ ನಾವಿಬ್ಬರು ಭಿಕ್ಷೆಗೆ ಬರುತ್ತಿರುವಾಗ ನಮ್ಮನ್ನು ಹಿಡಿದು ತಂದರು. ನಮ್ಮನ್ನು ಹಿಡಿದು ತಂದ ಕಾರಣಕ್ಕಾಗಿ ನಮಗೆ ಸ್ವಲ್ಪವೂ ಭಯವಿಲ್ಲ. ಆದರೆ ನಿನಗೆ ಮುಂದೆ ಉಂಟಾಗಬಹುದಾದ ಕೇಡನ್ನು ಆಲೋಚಿಸಿ ನಿನ್ನ ಮೇಲಿನ ಕರುಣೆಯಿಂದ ನಾನು ತಳಮಳಗೊಂಡಿದ್ದೇನೆ.
ಕೇವಲ ಸಂಕಲ್ಪ ಹಿಂಸೆಯೊಂದನ್ನು ಮಾಡಿದ್ದರಿಂದಾಗಿ ನಾವು ಹಲವು ಜನ್ಮಾಂತರಗಳನ್ನು ಎತ್ತಿ ದುಃಖವನ್ನು ಅನುಭವಿಸಿದೆವು. ನೀನು ಭಯವಿಲ್ಲದೆ ಇಷ್ಟೊಂದು ಜೀವಿಗಳನ್ನು ಕೊಂದಿರುವೆ. ಇದಕ್ಕೆ ಶಿಕ್ಷೆಯನ್ನು ನೀನು ನರಕದಲ್ಲಿ ಪಡೆಯುವುದರಲ್ಲಿ ಯಾವ ಅನುಮಾನವೂ ಇಲ್ಲ ಎಂದು ಹೇಳಿದ ಮಾತು ಅಲ್ಲಿ ನೆರೆದಿದ್ದ ಜೀವ ಸಮೂಹಕ್ಕೆ ಅಭಯವೆಂಬ ಡಂಗುರ ಬಾರಿಸಿದಂತೆ ಕೇಳಲು ಮಾರಿದತ್ತ ಮಹಾರಾಜನು ಅದನ್ನು ಕೇಳಿ ಬಹಳ ವಿಸ್ಮಯಭರಿತನಾಗಿ ಉದ್ವೇಗಗೊಂಡನು. ಆ ಚಂಡಿಮಾರಿ ದೇವತೆಯು ಪ್ರತ್ಯಕ್ಷವಾಗಿ ಮಾರಿದತ್ತ ರಾಜನನ್ನು ಕುರಿತು, ಚಿಕ್ಕ ಮಕ್ಕಳನ್ನು ಹಿಡಿದು ತಂದಿರುವ ನೀನು ಆಚಾರ್ಯನೇ ಎಂದಳು. ಅಲ್ಲದೆ ಜಾತ್ರೆಯಲ್ಲಿ ನೆರೆದಿದ್ದವರೆಲ್ಲ ಕೇಳುವಂತೆ ಹೀಗೆ ಸೂಚಿಸಿದಳು. ಪ್ರಜೆಗಳೆಲ್ಲ ಜಲ, ಗಂಧ, ಧೂಪ, ದೀಪ, ಹವಿಸ್ಸು, ತಾಂಬೂಲಗಳಿಂದ ಪೂಜಿಸುವುದು. ಅದನ್ನು ಬಿಟ್ಟು ಜೀವಿಗಳನ್ನು ಬಲಿಕೊಟ್ಟರೆ ನಾನು ಮುನಿಯುತ್ತೇನೆ ಎಂದಳು. ಹೀಗೆ ಹೇಳಿ ಮಾರಿಯು ಮಾಯವಾದಳು. ಆಗ ಮಾರಿದತ್ತ ರಾಜನು ಅಲ್ಲಿ ಬಲಿಗಾಗಿ ತಂದಿರಿಸಿದ್ದ ಎಲ್ಲ ಜೀವರಾಶಿಗಳನ್ನು ಬಿಡಿಸಿ ಪ್ರಜೆಗಳ ಮಕ್ಕಳನ್ನು, ತನ್ನ ಸಹೋದರಿಯ ಮಕ್ಕಳನ್ನು ಮುದ್ದಾಡಿದನು. ಮಾರಿದತ್ತ ಮಹಾರಾಜನು ದುಃಖಿತನಾಗಿ ಧಾರಾಕಾರವಾಗಿ ಸುರಿಯುತ್ತಿದ್ದ ಕಣ್ಣೀರಿನಿಂದ ಆ ಶುಭಕ್ಕೆ ಮಂಗಳ ಸ್ನಾನವನ್ನು ಮಾಡಿಸಿ ತನ್ನ ಸಹೋದರಿಯ ಮಕ್ಕಳಾದ ಅಭಯರುಚಿ ಅಭಯಮತಿಯರನ್ನು ತನ್ನ ಒಡಲೊಳಗೆ ಅಪ್ಪಿಕೊಂಡು ಬೆಚ್ಚನೆಯ ಕಣ್ಣೀರನ್ನು ಸುರಿಸುತ್ತಾ ದುಃಖಿಸಿದನು. ಮಾರಿದತ್ತ ರಾಜನು ತಾನು ಅದುವರೆಗೂ ಮಾಡಿದ ಹೀನ ಕೃತ್ಯಗಳಿಗೆ ನಾಚಿ ತನ್ನ ಮಗನಾದ ಕುಸುಮದತ್ತನಿಗೆ ರಾಜ್ಯ ಪದವಿಯನ್ನು ಕೊಟ್ಟು ಅನಂತರ ಸನ್ಯಾಸ ದೀಕ್ಷೆಯನ್ನು ಪಡೆದನು. ಕೆಲವು ಕಾಲದವರೆಗೆ ಉಗ್ರವಾದ ತಪಸ್ಸನ್ನು ಆಚರಿಸಿ ಸಮಾಧಿ ಸ್ಥಿತಿಗೇರಿ ಪ್ರಾಣವನ್ನು ತ್ಯಜಿಸಿ ಮೂರನೆಯ ಸ್ವರ್ಗದಲ್ಲಿ ನೆಲೆಗೊಂಡು ಕಲಿಯನ್ನೇ ಮೂದಲಿಸುವಂತೆ ದೇವನೇ ಆದನು. ಮುಂದಿನ ಭಾಗ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಅಭಯರುಚಿಯ ಸಹೋದರಿಯ ಹೆಸರೇನು? ಉತ್ತರ: ಅಭಯರುಚಿಯ ಸಹೋದರಿಯ ಹೆಸರು ಅಭಯಮತಿ. ಎರಡನೆಯ ಪ್ರಶ್ನೆ, ಅಭಯರುಚಿ ಮತ್ತು ಅಭಯಮತಿಯರನ್ನು ಸೆರೆ ಹಿಡಿದುದು ಯಾವಾಗ?
ಉತ್ತರ: ಗುರುಗಳಾದ ಸುದತ್ತಾಚಾರ್ಯರ ಆದೇಶದಂತೆ ಅಭಯರುಚಿ ಮತ್ತು ಅಭಯಮತಿಯರು ಭಿಕ್ಷೆಗೆ ಬರುತ್ತಿದ್ದ ಸಮಯದಲ್ಲಿ ಅವರನ್ನು ಸೆರೆಹಿಡಿಯಲಾಯಿತು. ಮೂರನೇ ಪ್ರಶ್ನೆ, ಕುಸುಮದತ್ತನ ತಂದೆಯ ಹೆಸರೇನು? ಉತ್ತರ: ಕುಸುಮದತ್ತನ ತಂದೆಯ ಹೆಸರು ಮಾರಿದತ್ತ ಮಹಾರಾಜ. ನಾಲ್ಕನೇ ಪ್ರಶ್ನೆ, ಮಾರಿದತ್ತ ಪಟ್ಟವನ್ನು ಯಾರಿಗೆ ಕಟ್ಟಿದನು? ಉತ್ತರ: ಮಾರಿದತ್ತ ಪಟ್ಟವನ್ನು ತನ್ನ ಮಗನಾದ ಕುಸುಮದತ್ತನಿಗೆ ಕಟ್ಟಿದನು. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಅಭಯರುಚಿ ತಲ್ಲಣಗೊಳ್ಳಲು ಕಾರಣವೇನು? ಉತ್ತರ: ಕೇವಲ ಸಂಕಲ್ಪ ಹಿಂಸೆಯನ್ನು ಮಾಡಿದ್ದರಿಂದಲೇ ಅಭಯರುಚಿ ಅಭಯಮತಿಯರು ನಾನಾ ವಿಧದ ಜನ್ಮಾಂತರಗಳನ್ನು ಎತ್ತಿ ಕಷ್ಟವನ್ನು ಎದುರಿಸಬೇಕಾಯಿತು. ಆದರೆ ಯಾವುದೇ ಭಯವಿಲ್ಲದೆ ಮಾರಿದತ್ತ ರಾಜನು ಜೀವರಾಶಿಗಳನ್ನು ನಿರಂತರವಾಗಿ ಬಲಿ ಕೊಡುತ್ತಿದ್ದುದರಿಂದ ಅವನು ನರಕಕ್ಕೆ ಹೋಗುವುದು ನಿಶ್ಚಿತ ಎಂದು ಅಭಯರುಚಿ ತಲ್ಲಣಗೊಂಡನು. ಎರಡನೆಯ ಪ್ರಶ್ನೆ, ಮಾರಿದತ್ತ ಏಕೆ ಉದ್ವಿಗ್ನನಾದನು? ಉತ್ತರ: ಮಾರಿದತ್ತನ ಆದೇಶದಂತೆ ಚಂಡಕರ್ಮನು ದೇವಿಗೆ ಬಲಿ ಕೊಡಲು ಅಭಯರುಚಿ ಮತ್ತು ಅಭಯಮತಿಯರನ್ನು ಸೆರೆಹಿಡಿದು ತಂದಾಗ ಅವರು ಸ್ವಲ್ಪವೂ ಭಯಪಡಲಿಲ್ಲ. ಮಾರಿದತ್ತನು ಅದರ ಕಾರಣವನ್ನು ತಿಳಿಯ ಬಯಸಿದಾಗ ಅವರು ಕೇವಲ ಸಂಕಲ್ಪ ಹಿಂಸೆಯಿಂದ ವಿವಿಧ ಜನ್ಮಾವಳಿಗಳನ್ನು ಪಡೆದುದಾಗಿಯೂ ತಮ್ಮ ಪರಿಸ್ಥಿತಿಗೆ ಸ್ವಲ್ಪವೂ ಭಯವಿಲ್ಲ. ಆದರೆ ಮಾರಿದತ್ತ ನನ್ನ ಪಾಪಕೃತ್ಯಗಳಿಂದ ನರಕಕ್ಕೆ ಹೋಗುವುದು ನಿಶ್ಚಿತ ಎಂದಾಗ ಮಾರಿದತ್ತನು ಉದ್ವಿಗ್ನಗೊಂಡನು. ಮೂರನೇ ಪ್ರಶ್ನೆ, ಚಂಡಮಾರಿ ಜನರನ್ನು ಕುರಿತು ಹೇಳಿದ್ದು ಏನು? ಉತ್ತರ: ಪ್ರಜೆಗಳೆಲ್ಲರೂ ಜಲ, ಗಂಧ, ಹೂಮಾಲೆ, ಅಕ್ಕಿ, ಧೂಪ, ದೀಪ, ಹವಿಸ್ಸು, ತಾಂಬೂಲ ಸಮೂಹಗಳಿಂದ ನನ್ನನ್ನು ಪೂಜಿಸಿರಿ. ಆದರೆ ಜೀವ ಸಮೂಹಗಳನ್ನು ನನಗೆ ಬಲಿ ನೀಡಿದರೆ ನಾನು ಮುನಿಸಿಕೊಳ್ಳುವೆ ಎಂದು ಚಂಡಮಾರಿಯು ಜನರಿಗೆ ಹೇಳಿದಳು.
ನಾಲ್ಕನೇ ಪ್ರಶ್ನೆ, ಜೀವಿಗಳನ್ನು ಬಲಿ ಕೊಡುವುದರಿಂದ ಆಗುವ ಪರಿಣಾಮಗಳೇನು? ಉತ್ತರ, ಸಂಕಲ್ಪ ಹಿಂಸೆಯನ್ನು ಮಾಡಿದ ಮಾತ್ರಕ್ಕೆ ಯಶೋಧರ ಚಂದ್ರಮತಿಯರು ಭವಾವಳಿಯ ಕರ್ಮವನ್ನು ಅನುಭವಿಸುವಂತಾಯಿತು. ಇನ್ನು ನಿಜವಾದ ಹಿಂಸೆಗೆ ತೊಡಗಿಸಿಕೊಂಡರೆ ನರಕದಲ್ಲಿಯೇ ನಿವಾರಣೆ ಪಡೆಯಬೇಕಾಗುವುದು. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಅಭಯರುಚಿ ಮಾರಿದತ್ತನನ್ನು ಭೇಟಿಯಾದ ಸಂದರ್ಭವನ್ನು ವಿವರಿಸಿ. ಉತ್ತರ, ರಾಜಪುರ ಎಂಬ ಪಟ್ಟಣವನ್ನು ಮಾರಿದತ್ತ ರಾಜನು ಆಳುತ್ತಿದ್ದನು. ಆ ಪುರದಲ್ಲಿ ಒಂದು ಚಂಡಮಾರಿ ದೇವಾಲಯವಿತ್ತು. ಚೈತ್ರ ಮತ್ತು ಆಶ್ವೀಜ ಮಾಸಗಳಲ್ಲಿ ಜಾತ್ರೆ ನಡೆಯುತ್ತಿತ್ತು. ಒಮ್ಮೆ ಚೈತ್ರ ಮಾಸದಲ್ಲಿ ನಡೆಯಬೇಕಿದ್ದ ಜಾತ್ರೆಗೆ ಬಲಿ ಕೊಡಲು ಮಾನವರನ್ನು ಹಿಡಿದು ತರಬೇಕೆಂದು ಮಾರಿದತ್ತ ರಾಜನು ತನ್ನ ತಳಾರನಾದ ಚಂಡಕರ್ಮನಿಗೆ ಆದೇಶವನ್ನು ನೀಡಿದ್ದನು. ಅದೇ ವೇಳೆಯಲ್ಲಿ ಸುದತ್ತಾಚಾರ್ಯ ಮುನಿಗಳೊಡನೆ ಆ ಊರಿನಲ್ಲಿ ಅಭಯರುಚಿ ಮತ್ತು ಅಭಯಮತಿ ಎಂಬ ಸಹೋದರರು ಭಿಕ್ಷೆಗೆ ಹೊರಟಿದ್ದರು. ತಳಾರನಾದ ಚಂಡಕರ್ಮ ಅವರಿಬ್ಬರನ್ನು ಹಿಡಿದು ತಂದು ಮಾರಿದತ್ತನ ಮುಂದೆ ನಿಲ್ಲಿಸಿದನು. ಮಾರಿಯ ಮನೆಯ ಭಯಂಕರ ದೃಶ್ಯದಿಂದ ಆ ಮಕ್ಕಳು ಸ್ವಲ್ಪವೂ ವಿಚಲಿತರಾಗಲಿಲ್ಲ. ಅವರ ಧೈರ್ಯ ಸ್ಥೈರ್ಯಗಳನ್ನು ನೋಡಿದ ಮಾರಿದತ್ತನಿಗೆ ಆಶ್ಚರ್ಯವಾಗಿ ಅವರ ವೃತ್ತಾಂತವನ್ನು ತಿಳಿಯಬಯಸಿದನು. ಇದು ಅಭಯರುಚಿ ಮಾರಿದತ್ತನನ್ನು ಭೇಟಿಯಾದ ಸಂದರ್ಭವಾಗಿದೆ. ಎರಡನೇ ಪ್ರಶ್ನೆ, ಅಭಯರುಚಿಯ ಮಾತುಗಳು ಮಾರಿದತ್ತನ ಮೇಲೆ ಬೀರಿದ ಪರಿಣಾಮವನ್ನು ತಿಳಿಸಿ. ಉತ್ತರ, ಚಂಡಮಾರಿಗೆ ಬಲಿ ಕೊಡಲು ಮಾರಿದತ್ತನ ಆಜ್ಞೆಯಂತೆ ಚಂಡಕರ್ಮನೆಂಬ ತಳಾರನು ಅಭಯರುಚಿ ಅಭಯಮತಿಯರನ್ನು ಸೆರೆಹಿಡಿದು ಮಾರಿದತ್ತನ ಮುಂದೆ ತಂದು ನಿಲ್ಲಿಸಿದಾಗ ಅವರು ಸ್ವಲ್ಪವೂ ವಿಚಲಿತರಾಗಲಿಲ್ಲ. ಅದಕ್ಕೆ ಆಶ್ಚರ್ಯಗೊಂಡ ಮಾರಿದತ್ತನು ಅವರನ್ನು ವಿಚಾರಿಸಲಾಗಿ ತಮ್ಮ ಪೂರ್ವ ವೃತ್ತಾಂತವನ್ನು ವಿವರಿಸಿದ ಅಭಯರುಚಿಯು, ಕೇವಲ ಸಂಕಲ್ಪ ಹಿಂಸೆಯನ್ನು ಮಾಡಿದ ಮಾತ್ರಕ್ಕೆ ನಾವು ಭವಾವಳಿಯ ಕಷ್ಟವನ್ನು ಎದುರಿಸಬೇಕಾಯಿತು. ಇನ್ನು ಮಾರಿದತ್ತನು ಈ ರೀತಿಯ ಹಿಂಸೆಯನ್ನು ಮಾಡುತ್ತಿರುವುದರಿಂದ ನರಕದಲ್ಲಿ ಪರಿಹಾರ ಪಡೆಯುವನು ಎಂದನು. ಅಭಯರುಚಿಯ ಮಾತುಗಳು ಜನರಿಗೆ ಅಭಯವೆನ್ನುವ ಡಂಗೂರ ಎನ್ನುವಂತಿತ್ತು. ಅಭಯರುಚಿಯ ಧೈರ್ಯದ ಮಾತುಗಳನ್ನು ಕೇಳಿದ ಮಾರಿದತ್ತನು ಆಶ್ಚರ್ಯಕ್ಕೊಳಗಾಗಿ ಭಯದಿಂದ ಉದ್ವಿಗ್ನನಾದನು.
ಮೂರನೇ ಪ್ರಶ್ನೆ, ಮಾರಿದತ್ತ ರಾಜ್ಯವನ್ನು ತ್ಯಜಿಸಲು ಕಾರಣವೇನು? ಉತ್ತರ, ಕೇವಲ ಸಂಕಲ್ಪ ಹಿಂಸೆಯಿಂದಲೇ ಭವಾವಳಿಯ ತೊಂದರೆಗೆ ಅಭಯರುಚಿ ಅಭಯಮತಿಯರು ಒಳಗಾಗುವಂತಾಯಿತು. ಇನ್ನು ನಿಜವಾಗಿ ಹಿಂಸೆಯನ್ನು ಮಾಡಿದ ಮಾರಿದತ್ತನು ನೇರವಾಗಿ ನರಕಕ್ಕೆ ಹೋಗುವುದು ಖಚಿತ ಎಂದು ಅಭಯರುಚಿಯು ಹೇಳಿದಾಗ ಮಾರಿದತ್ತನು ಉದ್ವಿಗ್ನನಾದನು. ಅದೇ ವೇಳೆಯಲ್ಲಿ ಪ್ರತ್ಯಕ್ಷಳಾದ ಚಂಡಿಮಾರಿಯು ಸಹ ಅಭಯರುಚಿಗೆ ವಂದಿಸಿ ನೀನು ಆಚಾರ್ಯನೇ ನಿಜ ಎಂದು ಹೇಳಿ ಇನ್ನು ಮುಂದೆ ಪ್ರಜೆಗಳೆಲ್ಲರೂ ಜಲ, ಗಂಧ, ತಾಂಬೂಲ, ಹೂಮಾಲೆ, ಧೂಪ, ದೀಪ, ಅಕ್ಕಿ, ಹವಿಸ್ಸಿನಿಂದ ನನ್ನನ್ನು ಪೂಜಿಸಿರಿ. ಜೀವ ಬಲಿಯನ್ನೇನಾದರೂ ನೀಡಿದರೆ ನಿಮ್ಮ ಮೇಲೆ ಮುನಿಸಿಕೊಳ್ಳುವೆನು ಎಂದಳು. ಈ ಮೇಲಿನ ಎಲ್ಲ ಘಟನೆಗಳನ್ನು ಗಮನಿಸಿದ ಮಾರಿದತ್ತನಿಗೆ ತನ್ನ ತಪ್ಪಿನ ಅರಿವಾಯಿತು. ತನ್ನ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟ ಅವನು ಬಲಿ ಕೊಡಲು ಬಂಧಿಸಿಟ್ಟಿದ್ದ ಜೀವಗಳೆಲ್ಲವನ್ನೂ ಬಿಡುಗಡೆಗೊಳಿಸಿದನು. ತನ್ನ ಸಹೋದರಿಯ ಮಕ್ಕಳಾದ ಅಭಯರುಚಿ ಅಭಯಮತಿಯರನ್ನು ಮುದ್ದಾಡಿದನು. ತಾನು ಇದುವರೆಗೆ ಮಾಡಿದ ಪಾಪ ಕೃತ್ಯಗಳಿಗೆ ಪಶ್ಚಾತ್ತಾಪಪಟ್ಟು ರಾಜ ಪದವಿಯನ್ನು ತ್ಯಜಿಸಿ ತನ್ನ ಮಗನಾದ ಕುಸುಮದತ್ತನಿಗೆ ಅಧಿಕಾರವನ್ನು ವಹಿಸಿದನು. ಮುಂದಿನ ಭಾಗ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲನೆಯ ಸಾಲು, ಕರುಣದಿಂದೆ ತಲ್ಲಣಿಸಿದ ಪೆಂ. ಆಯ್ಕೆ, ಈ ಸಾಲನ್ನು ಜನ್ನನು ಬರೆದಿರುವ ಯಶೋಧರ ಚರಿತೆಯಿಂದ ಆರಿಸಲಾದ ಬಲಿಯನಿತ್ತೊಡೆ ಮುನಿವೆಂ ಎಂಬ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಸಾಲನ್ನು ಅಭಯರುಚಿಯು ಮಾರಿದತ್ತನಿಗೆ ಹೇಳಿದನು. ಸಂದರ್ಭ, ಮಾರಿದತ್ತನ ಆದೇಶದಂತೆ ಜಾತ್ರೆಯಲ್ಲಿ ಚಂಡಿಮಾರಿಗೆ ಬಲಿ ಕೊಡಲು ತಳಾರ ಚಂಡಕರ್ಮನು ಭಿಕ್ಷೆಗೆ ಹೊರಟಿದ್ದ ಅಭಯರುಚಿ ಮತ್ತು ಅಭಯಮತಿಯರನ್ನು ಸೆರೆಹಿಡಿದು ಮಾರಿದತ್ತನ ಮುಂದೆ ನಿಲ್ಲಿಸಿದಾಗ ಅವರು ಭಯಪಡಲಿಲ್ಲ. ಆಗ ಚಕಿತನಾದ ಮಾರಿದತ್ತನು ಅವರ ವೃತ್ತಾಂತವನ್ನು ಕೇಳಿದನು. ಮಾರಿದತ್ತನಿಗೆ ತನ್ನ ಹಿಂದಿನ ಜನ್ಮದ ವಿಚಾರಗಳನ್ನು ತಿಳಿಸುತ್ತಾ ಅಭಯರುಚಿಯು, ನಮ್ಮನ್ನು ಬಲಿಕೊಡುವ ಬಗ್ಗೆ ಸ್ವಲ್ಪ ಮಾತ್ರವೂ ಭಯವಿಲ್ಲ. ಸಂಕಲ್ಪ ಹಿಂಸೆ ಮಾಡಿದ ಮಾತ್ರಕ್ಕೆ ನಾವು ಭವಾವಳಿಯ ಹಿಂಸೆಯನ್ನು ಅನುಭವಿಸಿದೆವು. ಇನ್ನು ನಿಜಕ್ಕೂ ಹಿಂಸೆ ಮಾಡುತ್ತಿರುವ ನೀನು ನಿನ್ನ ಮುಂದಿನ ಪರಿಸ್ಥಿತಿಯನ್ನು ನೆನೆಸಿಕೊಂಡರೆ ಭಯವಾಗುವುದು ಎಂದು ಮೇಲಿನಂತೆ ಹೇಳಿದನು.
ಸ್ವಾರಸ್ಯ: ಹಿಂಸೆಯನ್ನು ಮಾಡಿದರೆ ಆಗುವ ಪರಿಣಾಮದ ಅರಿವು ಮಾರಿದತ್ತನ ಕುರಿತಾದ ಅಭಯರುಚಿಯ ನಿಲುವು ಇಲ್ಲಿ ವ್ಯಕ್ತವಾಗಿದೆ. ಮುಂದಿನ ಸಾಲು ಬಲಿಯನಿತ್ತೊಡೆ ಮುನಿವೆಂ. ಆಯ್ಕೆ: ಈ ಮೇಲಿನ ಸಾಲನ್ನು ಜನ್ನನು ಬರೆದಿರುವ ಯಶೋಧರ ಚರಿತೆಯಿಂದ ಆರಿಸಲಾದ ಬಲಿಯನಿತ್ತೊಡೆ ಮುನಿವೆಂ ಎಂಬ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಚಂಡಮಾರಿಯು ಜನರಿಗೆ ಹೇಳಿದಳು. ಸಂದರ್ಭ: ಮಾರಿದತ್ತನ ಆದೇಶದಂತೆ ಚಂಡಕರ್ಮನು ಜಾತ್ರೆಯ ಸಂದರ್ಭದಲ್ಲಿ ಚಂಡಮಾರಿಗೆ ಬಲಿ ಕೊಡಲು ಅಭಯರುಚಿ ಮತ್ತು ಅಭಯಮತಿಯರನ್ನು ಹಿಡಿದು ತಂದಾಗ ತಮ್ಮ ಪರಿಸ್ಥಿತಿಗೆ ಭಯಪಡದೆ ಹಿಂಸೆ ಮಾಡುತ್ತಿರುವ ಮಾರಿದತ್ತನ ಮುಂದಿನ ಪರಿಸ್ಥಿತಿಗೆ ತಲ್ಲಣವಾಗುತ್ತಿದೆ ಎಂದು ಹೇಳಿದಾಗ ಅದೇ ಸಂದರ್ಭದಲ್ಲಿ ಪ್ರತ್ಯಕ್ಷಳಾದ ಚಂಡಮಾರಿಯು ಪ್ರಜೆಗಳು ತನಗೆ ಗಂಧ, ಅಕ್ಷತೆ, ಹವಿಸ್ಸುಗಳಿಂದ ಪೂಜಿಸಲಿ, ಅದರ ಬದಲಿಗೆ ಜೀವಿಗಳ ಬಲಿಯನ್ನು ನೀಡಿ ಪೂಜಿಸಿದರೆ ಮುನಿಸಿಕೊಳ್ಳುವೆ ಎಂದು ಮೇಲಿನಂತೆ ಹೇಳಿದರು. ಸ್ವಾರಸ್ಯ: ದೇವಿಗೆ ಬಲಿಯ ಅವಶ್ಯಕತೆ ಇಲ್ಲ ಎನ್ನುವುದನ್ನು ಕವಿಯು ದೇವಿಯ ಮಾತಿನ ರೂಪದಲ್ಲಿ ಹೇಳಿರುವುದು ಸ್ವಾರಸ್ಯಪೂರ್ಣವಾಗಿದೆ. ಮೂರನೇ ಸಾಲು ನರಕದೊಳ್ ನಿವಾರಣೆವಡೆವೈ. ಆಯ್ಕೆ: ಈ ಮೇಲಿನ ಸಾಲನ್ನು ಜನ್ನನು ಬರೆದಿರುವ ಯಶೋಧರ ಚರಿತೆಯಿಂದ ಆರಿಸಲಾದ ಬಲಿಯನಿತ್ತೊಡೆ ಮುನಿವೆಂ ಎಂಬ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಅಭಯರುಚಿಯು ಮಾರಿದತ್ತನಿಗೆ ಹೇಳಿದನು. ಸಂದರ್ಭ: ಚಂಡಿಮಾರಿಯ ಜಾತ್ರೆಯಲ್ಲಿ ಬಲಿ ಕೊಡಲು ಮಾರಿದತ್ತ ರಾಜನ ಆದೇಶದಂತೆ ತಳಾರ ಚಂಡಕರ್ಮನು ಅಭಯರುಚಿ ಮತ್ತು ಅಭಯಮತಿಯರನ್ನು ಸೆರೆಹಿಡಿದು ತಂದಾಗ ಭಯಪಡುವುದಿಲ್ಲ. ಅದನ್ನು ಕಂಡು ಮಾರಿದತ್ತನು ಪ್ರಶ್ನಿಸಿದಾಗ ಅಭಯರುಚಿಯು ತಮ್ಮ ಹಿಂದಿನ ಜನ್ಮದ ವೃತ್ತಾಂತವನ್ನು ತಿಳಿಸಿ, ನಾವು ಸಂಕಲ್ಪ ಹಿಂಸೆ ಮಾಡಿದ ಮಾತ್ರಕ್ಕೆ ಕಷ್ಟ ಅನುಭವಿಸಬೇಕಾಯಿತು. ಇನ್ನು ಮಾರಿದತ್ತ ರಾಜನು ನಿಜಕ್ಕೂ ಜೀವಬಲಿ ಕೊಡುತ್ತಿರುವುದರಿಂದ ಅವನು ನರಕವನ್ನು ಪಡೆಯುವುದು ನಿಶ್ಚಿತ ಎಂದು ಹೇಳಿದನು. ಸ್ವಾರಸ್ಯ: ಹಿಂಸೆಯ ಕುರಿತು ಮನದಲ್ಲಿ ಯೋಚಿಸಿದ ಮಾತ್ರಕ್ಕೆ ಶಿಕ್ಷೆಯನ್ನು ಅನುಭವಿಸುವುದಾದರೆ, ನಿಜಕ್ಕೂ ಹಿಂಸಾ ಮಾರ್ಗಕ್ಕೆ ತೊಡಗಿಸಿಕೊಂಡರೆ ಅವರ ಪರಿಸ್ಥಿತಿ ಏನು ಎಂಬ ಅಭಯರುಚಿಯ ಕಳಕಳಿ ಇಲ್ಲಿ ಹಿಂಸೆ ಮಾಡಬಾರದು ಎಂಬ ಮನೋಭಾವ ಇಲ್ಲಿ ವ್ಯಕ್ತವಾಗಿದೆ. ಮುಂದಿನ ಸಾಲು ದೇವನೇ ಆದಂ.
ಆಯ್ಕೆ: ಈ ಸಾಲನ್ನು ಜನ್ನನು ಬರೆದಿರುವ ಯಶೋಧರ ಚರಿತೆಯಿಂದ ಆರಿಸಲಾದ ಬಲಿಯನಿತ್ತೊಡೆ ಮುನಿವೆಂ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಈ ಮಾತನ್ನು ಜನ್ನ ಹೇಳಿದ್ದಾನೆ. ಸಂದರ್ಭ: ಅಭಯರುಚಿಯ ಮಾತುಗಳು ಮತ್ತು ಚಂಡಿಮಾರಿ ದೇವತೆ ಪ್ರತ್ಯಕ್ಷಳಾಗಿ ಬಲಿ ಕೊಡಬೇಡಿ ಎಂದು ಹೇಳಿದ ಮಾತುಗಳು ಮಾರಿದತ್ತನ ಮನಸ್ಸಿನ ಮೇಲೆ ಆಳವಾದ ಪ್ರಭಾವವನ್ನು ಬೀರಿ ಅವನು ಅಹಿಂಸೆಯ ಸಂಕಲ್ಪವನ್ನು ಮಾಡಿ ರಾಜ ಪದವಿಯನ್ನು ತ್ಯಜಿಸಿ ಸನ್ಯಾಸ ದೀಕ್ಷೆ ತೆಗೆದುಕೊಂಡು ಉಗ್ರವಾದ ತಪಸ್ಸು ಮಾಡಿ ಸಮಾಧಿಸ್ಥನಾದನು. ಮೂರನೆಯ ಸ್ವರ್ಗದಲ್ಲಿ ನೆಲೆಸಿದ ಅವನು ಕಲಿಯನ್ನು ಮೂದಲಿಸುವಂತೆ ದೇವನೇ ಆದನೆಂದು ಕವಿ ಹೇಳಿದ್ದಾರೆ. ಸ್ವಾರಸ್ಯ: ತಪ್ಪಿಗೆ ಪಶ್ಚಾತ್ತಾಪವೇ ಪ್ರಾಯಶ್ಚಿತ್ತ. ಮಾರಿದತ್ತನು ತಪ್ಪುಗಳನ್ನು ತಿದ್ದಿಕೊಂಡದ್ದರಿಂದ ಅವನಿಗೆ ದೇವ ಪದವಿ ಪ್ರಾಪ್ತವಾಯಿತೆಂಬ ಅಭಿಪ್ರಾಯ ಇಲ್ಲಿ ವ್ಯಕ್ತವಾಗಿದೆ. ಮುಂದಿನ ಭಾಗ, ಬಿಟ್ಟಿರುವ ಜಾಗವನ್ನು ಸೂಕ್ತ ಪದದಿಂದ ತುಂಬಿ. ಮೊದಲನೆಯ ವಾಕ್ಯ, ಅಭಯರುಚಿಯ ಸಹೋದರಿಯ ಹೆಸರು ಡ್ಯಾಶ್. ಉತ್ತರ ಅಭಯಮತಿ. ಎರಡನೇ ವಾಕ್ಯ, ಅಭಯರುಚಿ ಮತ್ತು ಅಭಯಮತಿಯರನ್ನು ಡ್ಯಾಶ್ ಬಂದಿದ್ದಾಗ ಸೆರೆ ಹಿಡಿದರು. ಉತ್ತರ ಭಿಕ್ಷೆಗೆ. ಮೂರನೆಯ ವಾಕ್ಯ, ಬಲಿಯನಿತ್ತೊಡೆ ಮುನಿವೆಂ ಪದ್ಯದ ಆಕರ ಡ್ಯಾಶ್. ಉತ್ತರ ಯಶೋಧರ ಚರಿತೆ. ನಾಲ್ಕನೆಯ ವಾಕ್ಯ, ಮಾರಿದತ್ತ ಡ್ಯಾಶ್ ದೇವನಾದನು. ಉತ್ತರ ಕಲಿಯನ್ನು ಮೂದಲಿಸಿದಂತೆ. ಮುಂದಿನ ಭಾಗ, ಕೊಟ್ಟಿರುವ ಪದಗಳಲ್ಲಿ ಆಯಾ ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆಯಿರಿ. ಮೊದಲನೆಯ ಗುಂಪು ರನ್ನ, ಜನ್ನ, ಹರಿಹರ, ಪೊನ್ನ. ಗುಂಪಿಗೆ ಸೇರದ ಪದ ಹರಿಹರ. ಎರಡನೆಯ ಗುಂಪು ನೃಪೇಂದ್ರ, ದೊರೆ, ನೃಪ, ನರಪತಿ. ಇಲ್ಲಿ ಗುಂಪಿಗೆ ಸೇರದ ಪದ ನರಪತಿ. ಮೂರನೆಯ ಗುಂಪು ಗುರುವಿಂದು ಹಿಂಸೆಯೊಂದರೊಳ್ ಬರುತಿರೆ ಪ್ರಜೆಯೆಲ್ಲಂ. ಇಲ್ಲಿ ಗುಂಪಿಗೆ ಸೇರದ ಪದ ಬರುತಿರೆ. ಅನಂತಪುರಾಣ, ಯಶೋಧರ ಚರಿತೆ, ವಿಕ್ರಮಾರ್ಜುನ ವಿಜಯ, ಅನುಭವ ಮುಕುರ. ಇಲ್ಲಿ ಗುಂಪಿಗೆ ಸೇರದ ಪದ ವಿಕ್ರಮಾರ್ಜುನ ವಿಜಯ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.